ಮಹಾಭಾರತ ಮಹಾಭಾರತ ಗಾಂಧಾರಿ. ಗಾಂಧಾರಿ ಮಹಾಭಾರತದಲ್ಲಿ ಒಂದೇ ಬಾರಿ ನೂರು ಮಕ್ಕಳಿಗೆ ಒಂದೇ ಸಾರಿ ಜನ್ಮ ನೀಡುತ್ತಾಳೆ. ಅದು ಎಲ್ಲರನ್ನೂ ಆಶ್ಚರ್ಯನುಂಟು ಮಾಡುತ್ತದೆ. ಇದರ ಹಿಂದೆ ಇರುವ ಸತ್ಯ ಕೆಲವು ಜನಗಳಿಗೆ ಮಾತ್ರ ಗೊತ್ತು. ಆ ರಹಸ್ಯದ ಇಂಚಿಂಚು ಮಾಹಿತಿಯನ್ನು ಕೊಡುತ್ತೇನೆ, ಬನ್ನಿ. ಈಗ ಕೌರವರ ಜನ್ಮ ರಹಸ್ಯಕ್ಕೆ ಬಂದರೆ, ಗಾಂಧಾರಿ ಗಾಂಧಾರ ದೇಶಕ್ಕೆ ರಾಜನಿಗೆ ರಾಜನಾಥ ಸುಬಲನಾದ ಮಗಳು. ಈಗಿರುವ ಆಫ್ಘಾನಿಸ್ತಾನವೇ ಪುರಾಣದಲ್ಲಿ ಗಾಂಧಾರ ರಾಜ್ಯ. ಗಾಂಧಾರಿ ಬೆಳೆದು ದೊಡ್ಡವಳಾದ ನಂತರ ಹಸ್ತಿನಾಪುರದ ಧೃತರಾಷ್ಟ್ರನ ಜೊತೆ ಮದುವೆಯಾಗುತ್ತದೆ. ಧೃತರಾಷ್ಟ್ರ ಒಬ್ಬ ಕುರುಡನಾಗಿರುತ್ತಾನೆ. ಆದರೂ ಕೂಡ ಗಾಂಧಾರಿ ತನ್ನ ತಂದೆಯ ಮಾತುಗಳನ್ನು ತಿರಸ್ಕರಿಸದೆ ಮದುವೆ ಮಾಡಿಕೊಳ್ಳುತ್ತಾಳೆ. ಹುಟ್ಟಿನ ದಿನದಿಂದಲೂ ಕುರುಡನಾಗಿರುವ ಧೃತರಾಷ್ಟ್ರ ಗಾಂಧಾರಿ ಕೂಡ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳುತ್ತಾಳೆ. ಆಕೆಯ ಕಣ್ಣು ಇದ್ದರೂ ಕೂಡ ಧೃತರಾಷ್ಟ್ರನಂತೆಯೇ ಜೀವನ ಮಾಡಿಸೋಕೆ ಶುರು ಮಾಡುತ್ತಾಳೆ. ಕೆಲವು ದಿನಗಳ ನಂತರ ಗಾಂಧಾರಿ ನೂರು ಜನ ಗಂಡು ಮಕ್ಕಳಿಗೆ ಮತ್ತು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಗಾಂಧಾರಿಗೆ ಹುಟ್ಟಿದ ನೂರು ಜನ ಗಂಡು ಮಕ್ಕಳಿಗೆ ಕೌರವ ಎಂದು ಹೆಸರು ಬಂದಿದೆ. ಗಾಂಧಾರಿ ತನ್ನ ಚಿಕ್ಕ ವಯಸ್ಸಿನಿಂದಲೇ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿಯನ್ನು ತೋರುತ್ತಿದ್ದಳು. ಗಾಂಧಾರಿ ತನ್ನ ಮಹಾಶಿವನನ್ನು ಆರಾಧ್ಯ ದೈವವಾಗಿ ಪೂಜಿಸುತ್ತಿದ್ದಳು. ವೇದವ್ಯಾಸರು ಒಂದು ಬಾರಿ ಹಸ್ತಿನಾಪುರಕ್ಕೆ ಬಂದಾಗ ಆತನಿಗೆ ಗಾಂಧಾರಿ ಸೇವೆಗಳನ್ನು ಮಾಡುತ್ತಾಳೆ. ಇದರಿಂದ ವೇದವ್ಯಾಸರು ಗಾಂಧಾರಿಯ ಸೇವೆಯನ್ನು ಮೆಚ್ಚಿ ನೂರು ಜನ ಪುತ್ರರನ್ನು ಜನಿಸಲಿ ಎಂದು ವರವನ್ನು ನೀಡುತ್ತಾನೆ. ವೇದವ್ಯಾಸ ಕೊಟ್ಟಿರುವ ವರದಿಂದ ಗಾಂಧಾರಿ ಗರ್ಭವತಿಯಾಗುತ್ತಾಳೆ. ಗಾಂಧಾರಿ ಗರ್ಭವತಿಯಾಗಿ ಎರಡು ವರ್ಷವಾದರೂ ಗಾಂಧಾರಿಗೆ ಯಾವುದೇ ಮಕ್ಕಳು ಹುಟ್ಟೋದಿಲ್ಲ. ಗಾಂಧಾರಿಗೆ ತುಂಬಾ ಕೋಪ ಬಂದು ತನ್ನ ಗರ್ಭದ ಮೇಲೆ ಹೊಡೆದುಕೊಳ್ಳುತ್ತಾಳೆ. ಇದರಿಂದ ಗರ್ಭ ಗಾಂಧಾರಿಯು ತನ್ನ ಗರ್ಭವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಗರ್ಭದಲ್ಲಿರುವ ಒಂದು ಮಾಂಸದುಂಡು ರೂಪದಲ್ಲಿ ಕೆಳಕ್ಕೆ ಹೊರಗೆ ಬೀಳುತ್ತದೆ. ಇದನ್ನು ನೋಡಿ ಭೀಷ್ಮ ಭಯಪಡುತ್ತಾನೆ. ಮನಸ್ಸಿನಲ್ಲಿ ವೇದವ್ಯಾಸರನ್ನು ನೆನಪಿಸಿಕೊಳ್ಳುತ್ತಾನೆ. ಈ ವಿಷಯವನ್ನು ವೇದವ್ಯಾಸರಿಗೆ ಗೊತ್ತಾಗುತ್ತದೆ. ಗಾಂಧಾರಿ ಹತ್ತಿರ ಹೋಗಿ, ಗಾಂಧಾರಿ, ನೀನು ಬಹಳ ದೊಡ್ಡ ತಪ್ಪು ಮಾಡಿದ್ದೀಯಾ, ನಾನು ಕೊಟ್ಟಿರುವ ವರ ಅಷ್ಟು ಸುಲಭವಾಗಿ ಹೋಗೋದಿಲ್ಲ ಎಂದು ವೇದವ್ಯಾಸರು ಹೇಳುತ್ತಾರೆ. ತಕ್ಷಣವೇ ನೀನು ನೂರು ಗಡಿಗೆಗಳನ್ನು ತಯಾರು ಮಾಡು ಎಂದು ಹೇಳುತ್ತಾಳೆ. ಆ ಗಡಿಗೆಯಲ್ಲಿ ವೇದವ್ಯಾಸರು ಕೆಲವು ರಾಸಾಯನಿಕ ಪದಾರ್ಥಗಳನ್ನು ಹಾಕಿ ನಂತರ ಗಾಂಧಾರಿಗೆ ಹಸುವಿನ ತುಪ್ಪವನ್ನು ಹಾಕು ಎಂದು ಹೇಳುತ್ತಾನೆ. ಆ ಗಡಿಗೆಯಲ್ಲಿ ಪ್ರತಿದಿನ ತನ್ನ ಕೈಗಳಿಂದ ಮುಟ್ಟಬೇಕು ಎಂದು ಹೇಳುತ್ತಾನೆ. ಆ ಸಮಯದಲ್ಲಿ ನನಗೆ ಒಂದು ಹೆಣ್ಣು ಮಗು ಬೇಕು ಎಂದು ಗಾಂಧಾರಿ ಕೇಳುತ್ತಾಳೆ. ಆ ವೇದವ್ಯಾಸ ಗಾಂಧಾರಿಯ ಗರ್ಭದಿಂದ ಹೊರಗೆ ಬಿದ್ದಿದ್ದ ಪಿಂಡವನ್ನು ತೆಗೆದುಕೊಂಡು ನೂರು ಒಂದು ಮಡಿಕೆಗಳಲ್ಲಿ ಹಾಕುತ್ತಾನೆ. ಆ ಅಭಿನಯ ಮಂತ್ರವನ್ನು ಜಪಿಸುತ್ತಾನೆ. ಈ ಮಡಿಕೆಗಳು ಎರಡು ವರ್ಷಗಳ ನಂತರ ತೆಗೆಯಬೇಕೆಂದು ಆದೇಶ ಕೊಟ್ಟು ವೇದವ್ಯಾಸರು ತನ್ನ ಆಶ್ರಮಕ್ಕೆ ಹಿಂದಿರುಗುತ್ತಾನೆ. ಎರಡು ವರ್ಷಗಳು ಪೂರ್ತಿಯಾದ ಮೇಲೆ ಗಾಂಧಾರಿ ಎಲ್ಲಾ ಗಡಿಗೆಗಳನ್ನು ತೆಗೆಯುತ್ತಾಳೆ. ಮೊದಲ ಗಡಿಗೆಯನ್ನು ತೆಗೆಯುತ್ತೆ ತೆಗೆಯುತ್ತಾಳೆ. ಆ ಹುಟ್ಟಿದ್ದ ಹೆಸರೇ ಅವನ ಹೆಸರೇ ಸುರ್ಯೋಧನ, ಅಂದ್ರೆ ದುರ್ಯೋಧನ.
ಉಳಿದ ನೂರು ಗಡಿಗೆಗಳಲ್ಲಿ ತೊಂಬತ್ತೊಂಬತ್ತು ಜನ ಗಂಡು ಮಕ್ಕಳು ಮತ್ತು ಒಂದು ಮಗು ಹೆಣ್ಣು ಮಗು ಜನಿಸುತ್ತದೆ. ಈ ಗಾಂಧಾರಿಯ ಹೆಣ್ಣು ಮಗುವಿನ ಹೆಸರೇ ದುಶ್ಶಲ ಅಂತ. ಈ ಪಿಂಡವನ್ನು ಹೊರಗಡೆ ಹಾಕಿ ಜನ್ಮ ಕೊಟ್ಟಿ ಮಹಿಳೆ ಎಂದು ನಮ್ಮ ಗಾಂಧಾರಿ ಎಂದು ಎಲ್ಲರೂ ಹೇಳುತ್ತಾರೆ. ದುರ್ಯೋಧನ ಹುಟ್ಟಿದ ತಕ್ಷಣ ಒಬ್ಬ ನರಿಯಂತೆ ಆಳುತ್ತಾನೆ ಅಂತ. ಅದನ್ನು ನೋಡಿ ಜ್ಯೋತಿಷ್ಯರು, ಪಾಂಡಿತ್ಯರು ಈ ಮಗು ಕುರುವಂಶದ ನಾಶಕ್ಕೆ ಕಾರಣವಾಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ಜ್ಯೋತಿಷ್ಯರು ದುರ್ಯೋಧನನ ಪ್ರಾಣ ತೆಗೆಯಿರಿ ಎಂದು ಹೇಳುತ್ತಾರೆ. ಅವನನ್ನು ಸಾಯಿಸೋಕೆ ಇಷ್ಟವಾದ ಧೃತರಾಷ್ಟ್ರ ಈ ಕೆಲಸವನ್ನು ಮಾಡುವುದಿಲ್ಲ. ಈ ರೀತಿ ಗಾಂಧಾರಿಗೆ ನೂರು ಜನ ಕೌರವರು ಹುಟ್ಟುತ್ತಾರೆ.